ರೋಟರಿ ಕ್ಲಬ್ ಕುಂದಾಪುರ ಮಿಡ್ ಟೌನ್ ಇದರ ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭವು ಕುಂದಾಪುರದ ಆರ್.ಎನ್. ಶೆಟ್ಟಿ ಕಲ್ಯಾಣ ಭವನದಲ್ಲಿ ಜುಲೈ 12ರ ಶನಿವಾರದಂದು ಸಾಂಗವಾಗಿ ನೆರವೇರಿತು. ರೊಟೇರಿಯನ್ ಸಚಿನ್ ಕುಮಾರ್ ಶೆಟ್ಟಿಯವರು ಗಣ್ಯರನ್ನು ವೇದಿಕೆಗೆ ಆಹ್ವಾನಿಸುವ ಮುಖೇನ ಕಾರ್ಯಕ್ರಮವು ಚಾಲನೆಗೊಂಡಿತು. ಶ್ರೀಮತಿ ಆಶಾ ಶಿವರಾಮ್ ಶೆಟ್ಟಿಯವರು ಪ್ರಾರ್ಥಿಸಿದ ಬಳಿಕ 2024-25ನೇ ಸಾಲಿನ ಅಧ್ಯಕ್ಷ ರೊಟೇರಿಯನ್ ಶೇಖರ್ ಎನ್ ಶೆಟ್ಟಿ ಸರ್ವರನ್ನು ಸ್ವಾಗತಿಸಿದರೆ, ನಿರ್ಗಮಿತ ಕಾರ್ಯದರ್ಶಿ ರೊಟೇರಿಯನ್ ಉದಯ್ ಕುಮಾರ್ ಶೆಟ್ಟಿ ಆಜ್ರಿ ಅವರು ಕಳೆದ ಸಾಲಿನ ವಾರ್ಷಿಕ ವರದಿಯನ್ನು ಸಲ್ಲಿಸಿದರು.
2025-26ನೇ ಸಾಲಿನ ನೂತನ ಅಧ್ಯಕ್ಷರಾಗಿ ರೊಟೇರಿಯನ್ ಸುನಿಲ್ ಕುಮಾರ್ ಶೆಟ್ಟಿಯವರು ಅವಿರೋಧವಾಗಿ ಆಯ್ಕೆಯಾದರು. ಸುನಿಲ್ ಕುಮಾರ್ ಶೆಟ್ಟಿ ಇವರು ಕುಂದಾಪುರ ತಾಲೂಕಿನ ಹೇರಿಕುದ್ರಿನವರು. ಕುಂದಾಪುರದಲ್ಲಿ ವಿದ್ಯಾಭ್ಯಾಸವನ್ನು ಮುಗಿಸಿದ ಇವರು ಚೆನ್ನೈ ಮತ್ತು ಅಂಡಮಾನ್ನಲ್ಲಿ ವಿವಿಧ ಉದ್ದಿಮೆಗಳನ್ನು ನಿರ್ವಹಿಸಿ ಪ್ರಸ್ತುತ ತನ್ನ ಹುಟ್ಟೂರಿನಲ್ಲಿ ಪ್ರಥಮ ದರ್ಜೆ ಗುತ್ತಿಗೆದಾರರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. 2018-19ರ ಸಾಲಿನಲ್ಲಿ ರೋಟರಿಯ ಸಾಮಾಜಿಕ ಸಹಭಾಗಿತ್ವವನ್ನು ಮನಗಂಡು ಕ್ಲಬ್ನ ಸದಸ್ಯರಾಗಿ ಸೇರಿದ ಇವರು ನಂತರ ಕ್ಲಬ್ನ ವಿವಿಧ ಸ್ತರಗಳಲ್ಲಿ ಸೇವೆ ಸಲ್ಲಿಸಿ ಇದೀಗ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವುದು ಬಹಳ ಸಂತಸದ ಸಂಗತಿ. ರೋಟರಿ ಮಾತ್ರವಲ್ಲದೆ ರಾಜಕೀಯವಾಗಿಯೂ ತಮ್ಮ ಸೇವಾ ನೈಪುಣ್ಯತೆ ಹೊಂದಿರುವ ಶ್ರೀಯುತರು ಭಾರತೀಯ ಜನತಾ ಪಾರ್ಟಿಯ ಯುವ ಮೋರ್ಚಾಗಳ ಹಲವು ವಲಯಗಳಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಅಂತೆಯೇ ಪ್ರಸಕ್ತ ಸಾಲಿನ ನೂತನ ಕಾರ್ಯದರ್ಶಿಯಾಗಿ ರೊಟೇರಿಯನ್ ಸುಕುಮಾರ್ ಶೆಟ್ಟಿ ಇವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಕಾರ್ಯಕ್ರಮದಲ್ಲಿ ಅಸಿಸ್ಟೆಂಟ್ ಗವರ್ನರ್ ರೊಟೇರಿಯನ್ I ನಾರಾಯಣ್ರವರು ನೂತನ ಅಧ್ಯಕ್ಷ ಮತ್ತು ಕಾರ್ಯದರ್ಶಿಯವರಿಗೆ ಪದಗ್ರಹಣ ನಡೆಸಿ ಶುಭ ಹಾರೈಸಿದರು.
ಇವತ್ತಿನ ಸಮಾರಂಭ ನೋಡುವಾಗ ಬಹಳ ಅದ್ದೂರಿಯಾದಂಥ ಸಮಾರಂಭ. ಕಣ್ಣಾಡಿದಷ್ಟು ಜನ ಕಾಣ್ತಾರೆ ಈ ಮುಂಭಾಗದಲ್ಲಿ. ಇದು ವರ್ಷಂಪ್ರತಿ ರೋಟರಿ ನಡೆಯುವಂಥ ಒಂದು ಒಬ್ಬರ ಅಧಿಕಾರ ಒಂದು ವರ್ಷ ಅವಧಿ ಮಾತ್ರ, ಇನ್ನೊಂದು ವರ್ಷಕ್ಕೆ ಹಸ್ತಾಂತರ ಮಾಡುವಂಥ ಕಾರ್ಯಕ್ರಮ. ಈ ಕುಂದಾಪುರ ರೋಟರಿ ಮಿಡ್ಟೌನ್ ರೋಟರಿ ಕುಂದಾಪುರ ಎನ್ನುವಂಥದ್ದು ಕೂಡ ಬಹಳ ಇತಿಹಾಸವುಳ್ಳಂಥ ಒಂದು ಸಂಸ್ಥೆ. ಸುನಿಲ್ ಶೆಟ್ಟರು 30ನೇ ಅಧ್ಯಕ್ಷರಾಗಿ ಆಯ್ಕೆಗೊಂಡಿದ್ದಾರೆ. 1996ರಲ್ಲಿ ಈ ಕ್ಲಬ್ ಸ್ಥಾಪನೆ ಆಗಿದೆ. ಈ ಕ್ಲಬ್ಗಳಲ್ಲಿ ಮೂರು ವಿಧದ ಕ್ಲಬ್ಗಳಿದೆ. ಇದು ಲಾರ್ಜ್ ಕ್ಲಬ್, 60 ಜನಕ್ಕೂ ಹೆಚ್ಚಿರುವಂಥ ಕ್ಲಬ್ ಅನ್ನು ಲಾರ್ಜ್ ಕ್ಲಬ್ ಕರೀತಾರೆ. ಇದು ಲಾರ್ಜ್ ಕ್ಲಬ್ ಆಗಿ ರೂಪುಗೊಂಡಿದೆ. ಇದರಲ್ಲಿರುವಂಥ ಎಲ್ಲ ಜನರು ಕೂಡ ನಮ್ಮೆಲ್ಲ ಉಳಿದೆಲ್ಲ ಕ್ಲಬ್ಗಳಿಗೆ ಹೋಲಿಸಿದ್ರೆ ಎಲ್ಲ ಯುವಕರು.
ನೂತನ ಪದಾಧಿಕಾರಿಗಳನ್ನು ಸಭೆಗೆ ಪರಿಚಯಿಸಿದ ತರುವಾಯ ನೂತನ ಅಧ್ಯಕ್ಷ ರೊಟೇರಿಯನ್ ಸುನಿಲ್ ಕುಮಾರ್ ಶೆಟ್ಟಿ ಅವರು ತಮ್ಮ ಅಧ್ಯಕ್ಷರ ನುಡಿಗಳನ್ನಾಡಿದರು.
ಇವತ್ತು ಅಧ್ಯಕ್ಷನಾಗಿ ಇಲ್ಲಿ ಬಂದು ನಿಲ್ಲುವವರೆಗೆ ನಮ್ಮ ಆ ರೋಟರಿ ಸಂಬಂಧ ಆ ರೀತಿ ಬೆಳೀತು. ಯಾಕಂದ್ರೆ ರೋಟರಿ ಯಾಕೆ ಬೇಕು ಅಂತ ಕೇಳಿದ್ರೆ, ಏನೋ ಒಂದು ಸಮಾಜ ಸೇವೆ, ಸಮಾಜ ಸೇವೆ ಎಲ್ಲದರಲ್ಲೂ ಮಾಡ್ಬೋದು. ಆದ್ರೆ ರೋಟರಿಯಲ್ಲಿ ವಿಭಿನ್ನತೆ ಇದೆ.
ಹೇಗೆ ಕೇಳಿದ್ರೆ, ಸಾಧಾರಣ ನಮ್ಮದೊಂದು 65 ಜನರ ಒಂದು ತಂಡ. ಯಾವುದೇ ಒಂದು ಕಾರ್ಯಕ್ರಮ ಮಾಡುವಾಗ ನಾವು ಹೋಗುವಾಗ ಒಂದು 5-6 ಜನ, 10 ಜನ, 20 ಜನ ಹೋಗ್ತೇವೆ. ನಾವೇನು ಯಾರೋ ಒಬ್ಬರ ಕೈಯನ್ನೇನು ಹಾಕಲ್ಲ. ಒಬ್ಬೊಬ್ಬರು 500 1,000 ಕೊಟ್ಟರೆ 10,000 15,000 ಆಗ್ತದೆ. ಅದರಿಂದ ಏನೋ ನಾವು ಆ ಬೆನಿಫಿಷರಿಗಳಿಗೆ ಕೊಡ್ಬೋದು, ಸಹಾಯ ಮಾಡ್ಬೋದು. ಅದಕ್ಕೆ ರೋಟರಿ ಸಂಸ್ಥೆ, ಅದಕ್ಕೆ ನಾವು ಈ ಸಂಸ್ಥೆಯಲ್ಲಿ ಇರುವುದು. ರೋಟರಿಯು ಹಾಗೆ ನಾವು ಆ ಒಬ್ಬರಿಬ್ಬರು ಮಾಡೋ ಕೆಲಸವನ್ನು ನಾವು ಇಷ್ಟೂ ಜನ ಸೇರಿ ಮಾಡಿದ್ರೆ ಅದಕ್ಕೊಂದು ವ್ಯಾಲ್ಯೂ ಜಾಸ್ತಿ ಇರ್ತದೆ. ಮತ್ತೆ ಕೆಲವರು ಹೇಳ್ತಾರೆ ರೋಟರಿಯಲ್ಲಿ ಹಾಗೆ, ರೋಟರಿಯಲ್ಲಿ ಹೇಗೆ ಫೋಟೋ ತೆಗಿತಾರೆ. ರೋಟರಿಯಲ್ಲಿ ಫೋಟೋ ತೆಗೆಯುವುದು ಉದ್ದೇಶ ಅಲ್ಲ. ಯಾಕಂದ್ರೆ ನಮ್ದು ಏನೋ ಒಂದು ಮೆಸೇಜ್ ಹೋಗ್ಬೇಕು. ನಾವು ಮಾಡೋ ಸಣ್ಣ ಕೆಲಸ ಆದ್ರೂ ಕೂಡ ಪಬ್ಲಿಕ್ ಕೆಲಸ ನಾವು ಮಾಡ್ತಾ ಇದ್ದೇವೆ, ಅದರಿಂದ ಇನ್ನೊಬ್ಬರಿಗೆ ಮೋಟಿವೇಶನ್ ಆಗಬೇಕು. ಅವರು ಇನ್ನೊಬ್ರು ನಾವೊಂದು 5 ಗಿಡ ನೆಟ್ಟರೆ ಇನ್ನೊಬ್ಬ ಅವರು ರೋಟರಿ 5 ಗಿಡ ನೆಟ್ಟರೆ ನಾನು 10 ಗಿಡ ನೆಟ್ಟರೆ, ಆ ರೀತಿ ಮೋಟಿವೇಶನ್ ಆಗಬೇಕು ಅನ್ನೋ ಉದ್ದೇಶದಿಂದ ಈ ರೋಟರಿ ಆಗಲಿ ಯಾವುದೋ ಸಂಸ್ಥೆಗಳು ಆ ಒಂದು ಪ್ರಚಾರವನ್ನು ಮಾಡ್ತಾರೆ ಬಿಟ್ಟರೆ ಬೇರೆ ಏನೋ ಉದ್ದೇಶದಿಂದ ಪೇಪರಲ್ಲಿ ಫೋಟೋ ಬರಬೇಕು ಅಥವಾ ಏನೋ ಮಾಡ್ಬೇಕಂತೇಳಿ ಅಲ್ಲ. ಆ ರೋಟರಿ ಉದ್ದೇಶ ಇಷ್ಟೇ. ಈಗ ನನ್ನನ್ನು ಆಯ್ಕೆ ಮಾಡಿದಂಥ ನನ್ನ ಕ್ಲಬ್ಬಿನ ಎಲ್ಲ ಸದಸ್ಯರಿಗೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ನನ್ನ ಜೊತೆ ಒಂದು ವರ್ಷ ನೀವು ಕೈ ಜೋಡಿಸ್ಕೊಳ್ಬೇಕು, ಯಾವುದೇ ಸಾಮಾಜಿಕ ಕೆಲಸಗಳಿಗೆ ನನ್ನ ಜೊತೆ ಇರ್ಬೇಕಂತ ನಾನು ವಿನಂತಿಯನ್ನು ಮಾಡ್ತೇನೆ.
ಸಮಾರಂಭದ ಮುಖ್ಯ ಅತಿಥಿಯಾಗಿ ಶಾಸಕ ಎ. ಕಿರಣ್ ಕುಮಾರ್ ಕೊಡ್ಗಿ ಉಪಸ್ಥಿತರಿದ್ದರು. ರೋಟರಿಯ ಮೂಲ ಉದ್ದೇಶವೇ ಸೇವೆ. ಈ ಸೇವಾ ಮನೋಭಾವನೆಯಿಂದಲೇ ಭಾರತ ಪೋಲಿಯೋ ಮುಕ್ತ ರಾಷ್ಟ್ರವಾದದ್ದು ಈಗ ಇತಿಹಾಸ. ಭಾರತದಲ್ಲಿ ಪೋಲಿಯೋ ಲಸಿಕಾ ಶಿಬಿರಗಳನ್ನು ರೋಟರಿ ಜನತೆಯ ಸುಪರ್ದಿಗೆ ತಂದು ಹಳ್ಳಿ ಹಳ್ಳಿಯ ಜನರಿಗೂ ಮುಟ್ಟಿಸಿದ್ದು ಕ್ಲಬ್ನ ಸೇವಾ ತತ್ಪರತೆಗೆ ನಿದರ್ಶನ ಎಂದರು.
ರೋಟರಿ ಕ್ಲಬ್ ಅಂತ ಹೇಳುವಾಗ ಇಡೀ ವಿಶ್ವದಲ್ಲೇ ಇದು 220 ದೇಶದಲ್ಲಿ ಹರಡಿಕೊಂಡಿರುವಂಥ ಒಂದು ಸಂಸ್ಥೆ. ಸರಿಸುಮಾರು ಒಂದು 15 ಲಕ್ಷ ಸದಸ್ಯತ್ವವನ್ನು ಹೊಂದಿಕೊಂಡಂಥ ಈ ಸಂಸ್ಥೆ ಒಂದು ಸೇವೆಯನ್ನ ಮಾಡಬೇಕು, ಒಳ್ಳೆಯ ಉದ್ದೇಶವನ್ನಿಟ್ಟುಕೊಂಡು ಸ್ನೇಹ ಮತ್ತು ಸೇವೆ ಎಂಬ ಒಂದು ಧ್ಯೇಯ ಪುರುಷನೊಂದಿಗೆ ರೋಟರಿ ಕ್ಲಬ್ ಬೆಳೆದಿದೆ. ಈ ಕ್ಲಬ್ಬಿನ ಉದ್ದೇಶವೇ ಸೇವೆಯನ್ನು ಮಾಡಲಿಕ್ಕೆ. ಇವರ ಒಂದು ಈ ಕೆಲಸದ ಫಲವಾಗಿ ಇವತ್ತು ನಾವು ಇಡೀ ವಿಶ್ವದಲ್ಲೇ ಒಂದು ಪೋಲಿಯೋ ಮುಕ್ತ ಅವರ ಈ ಪಲ್ಸ್ ಪೋಲಿಯೋ ಕಾರ್ಯಕ್ರಮವನ್ನು ನಾವು ಚಿಕ್ಕಂದಿನಿಂದ ರೋಟರಿ ಕ್ಲಬ್ನವರ ಕೆಲಸವನ್ನ ನೋಡಿದ್ದೇವೆ. ಇದೊಂದು ಈ ರೋಟರಿ ಕ್ಲಬ್ನವರ ಸಾಧನೆಗೆ ಒಂದು ನಿದರ್ಶನ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ರೋಟರಿಗೆ ಸಂಬಂಧಿಸಿದ ಸಿಂಧೂರ ಎಂಬ ಹೆಸರಿನ ಬುಲೆಟಿನ್ ಒಂದನ್ನು ವಲಯ ಸೇನಾನಿ ರೊಟೇರಿಯನ್ ಅಬ್ದುಲ್ ಬಶೀರ್ ಅವರು ಬಿಡುಗಡೆಗೊಳಿಸಿ ನೂತನ ಪದಾಧಿಕಾರಿಗಳೆಲ್ಲರಿಗೂ ಶುಭ ಹಾರೈಸಿದರು.
ಸ್ನೇಹಿತರೆ, ಈ ವರ್ಷ ನಾನು ZL ಆಗಿ ಕ್ಲಬ್ಗೆ ಅಸಿಸ್ಟೆಂಟ್ ಗವರ್ನರ್ ಇಂದ ನಿಯುಕ್ತಗೊಂಡಿದ್ದು, ಈ ವರ್ಷದ ಎಲ್ಲ ರೋಟರಿ ಕಾರ್ಯಕ್ರಮಗಳಿಗೆ ನಾನು ZL ನನ್ನ ಮಾತೃ ಸಂಸ್ಥೆ ಹಾಗೆ ಎಲ್ಲ ಸಾಮಾಜಿಕ ಸೇವಾ ಕಾರ್ಯಕ್ರಮಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ನಾನು ನನ್ನ ಸಲಹೆ ಮಾರ್ಗದರ್ಶನವನ್ನು ಇಡೀ ವರ್ಷ ನೀಡಿ ನಮ್ಮ ಈ ರೋಟರಿ ಸಂಸ್ಥೆಯನ್ನು ಉತ್ತುಂಗಕ್ಕೆ ಕೊಂಡೊಯ್ಯಲು ನಿಮ್ಮೊಂದಿಗೆ ನಾನು ಹೆಗಲು ಕೊಡಲು ಸಿದ್ಧವಾಗಿದ್ದೇನೆ ಮತ್ತು ವಲಯದ ಇತರ ಎಲ್ಲ ಕ್ಲಬ್ಗಳೊಂದಿಗೆ ಸಮನ್ವಯದಿಂದ ಕೆಲಸ ಮಾಡಿ ಸ್ನೇಹ ಮತ್ತು ಒಡನಾಟನ್ನು ಬಲಿಷ್ಠಗೊಳಿಸುವ ಎಂದು ಕೋರಿಕೊಳ್ಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಅವಕಾಶಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ರೋಟರಿ.
ಕಾರ್ಯಕ್ರಮದ ಮುಖ್ಯ ಅಂಗವಾಗಿ ರೋಟರಿ ವತಿಯಿಂದ ಸಮಾಜಮುಖಿ ಕಾರ್ಯಗಳಿಗೆ ನೆರವು ಹಸ್ತಾಂತರಿಸುವ ಕಾರ್ಯ ನೆರವೇರಿತು. ಕಾಳಾವರ, ಕೆದೂರು, ಮಾವಿನಕಟ್ಟೆ ಪರಿಸರದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನಕ್ಕಾಗಿ ದೇಣಿಗೆ ನೀಡಲಾಯಿತು. ಶೈಕ್ಷಣಿಕ ನೆರವು ಮಾತ್ರವಲ್ಲದೆ ಆರೋಗ್ಯ ಸಂಬಂಧಿ ದೇಣಿಗೆಯನ್ನು ಸಹ ಇದೇ ವೇದಿಕೆಯಲ್ಲಿ ವಿತರಿಸಲಾಯಿತು. ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿದ್ದ ಶ್ರೀಯುತ ಕಿರಣ್ ಕೊಡ್ಗಿಯವರಿಗೆ ಸನ್ಮಾನಿಸಿ ಗೌರವ ಸ್ಮರಣಿಕೆ ನೀಡಿದ ಬಳಿಕ ವಿಶೇಷ ಆಹ್ವಾನಿತರನ್ನು ಗುರುತಿಸಿ ಅಭಿನಂದಿಸುವ ಕಾರ್ಯ ನಡೆಯಿತು. ಕಾರ್ಯಕ್ರಮದ ವಿಶೇಷ ಅಂಗವಾಗಿ ವಲಯ ಸೇನಾನಿ ರೊಟೇರಿಯನ್ ಅಬ್ದುಲ್ ಬಶೀರ್ ಅವರು ಲಕ್ಕಿ ರೊಟೇರಿಯನ್ ಎಂಬ ಲಕ್ಕಿ ಡ್ರಾ ನಡೆಸಿ ಅದೃಷ್ಟ ಫಲಿತಾಂಶದ ವಿಜೇತರಿಗೆ ಬಹುಮಾನ ವಿತರಿಸುವ ಕಾರ್ಯಕ್ರಮವು ಜರುಗಿತು. ನಂತರ ರೋಟರಿಯ ವಿವಿಧ ವಲಯ ಮತ್ತು ಜಿಲ್ಲಾ ನಾಯಕರನ್ನು ಗುರುತಿಸಿ ಅಭಿನಂದಿಸುವ ಕಾರ್ಯವನ್ನು ಈ ಸಾಲಿನ ಖಜಾಂಚಿ ರೊಟೇರಿಯನ್ ಶಿವರಾಮ್ ಶೆಟ್ಟಿ ಅವರು ನೆರವೇರಿಸಿದರು. ರೊಟೇರಿಯನ್ ಸಚಿನ್ ಕುಮಾರ್ ಶೆಟ್ಟಿ ಮತ್ತು ರೊಟೇರಿಯನ್ ನಳಿನ್ ಕುಮಾರ್ ಶೆಟ್ಟಿಯವರು ಪೂರ್ಣ ಕಾರ್ಯಕ್ರಮವನ್ನು ನಿರೂಪಿಸಿದರೆ, ನೂತನ ಕಾರ್ಯದರ್ಶಿ ರೊಟೇರಿಯನ್ ಸುಕುಮಾರ್ ಶೆಟ್ಟಿಯವರ ಧನ್ಯವಾದ ಸಮರ್ಪಣೆಯೊಂದಿಗೆ ಕಾರ್ಯಕ್ರಮ ಸಮಾಪ್ತಿಗೊಂಡಿತು.